ಬಹಳಷ್ಟು ಭಕ್ತರು ಅವರು ಹಠಾತ್ತಾಗಿ ಅಗಲಿ ಹೋಗಿದ್ದು ಬಹಳ ದುಃಖವನ್ನು ತಂದುಕೊಟ್ಟಿದೆ. ಬಹುಶಃ ಶ್ರೀಗಳವರು ಬಹಳಷ್ಟು ಪರಿಶ್ರಮದಿಂದ ಈ ಮಠವನ್ನು ಬೆಳೆಸಿದರು. ಕಷ್ಟದ ಜೀವನ, ಶಿಸ್ತನ್ನು ಕಲಿಸುವಂಥ ಪಾಠಶಾಲೆ ಅಂತ. ಬಹುಶಃ ಈ ಭಾಗದ ಭಕ್ತರ ಸಹಕಾರ ಮತ್ತು ಈ ಕರ್ಪೂರವಳ್ಳಿ ಜಂಗಮ ಮಠದಲ್ಲಿ ಈ ಹಿಂದೆ ಯಾರೂ ಮಾಡದೇ ಇರುವಂಥ ಅದ್ಭುತ ಕಾರ್ಯಗಳನ್ನು ಅವರು ಮಾಡಿದರು. ಏಕಕಾಲದಲ್ಲಿ ಶ್ರೀ ಜಗದ್ಗುರು ಪಂಚಪೀಠಾಧೀಶ್ವರನ್ನು ಬರಮಾಡಿಕೊಂಡು ವಿದ್ಯಾಲಯವನ್ನು ಉದ್ಘಾಟನೆ ಮಾಡಿ ಆಶೀರ್ವಾದ ಪಡ್ಕೊಂಡಿದ್ರು. ಹಾಗಾಗಿ ರಂಭಾಪುರಿ ಜಗದ್ಗುರುವರು ಈ ಭಾಗದಲ್ಲಿ ಬಂದಾಗ ಶ್ರೀಗಳವರು ತಮ್ಮ ಮನದಾಳದ ಆಸೆ ಪೀಠದ ಈ ಮಠವನ್ನು ಮುಂದೆ ಭವಿಷ್ಯತ್ತಿನಲ್ಲಿ ಬೆಳೆಸುವಂಥ ಸದಿಚ್ಛೆಯನ್ನು ಅವರು ಹೊಂದಿದ್ರು. ಆದರೆ ಅವರು ಅಕಾಲಿಕವಾಗಿ ಈ ಸಂದರ್ಭದಲ್ಲಿ ಅಗಲಿ ಹೋಗಿದ್ದು ಬಹಳಷ್ಟು ದುಃಖವನ್ನು ಉಂಟು ಮಾಡಿದರು. ಅವರ ದೂರದೃಷ್ಟಿ, ಈ ಮಠದ ಅಭಿವೃದ್ಧಿ ದಿಶೆಯಿಂದ ಅವರೇನು ನಿರ್ಧಾರ ಕೈಗೊಂಡಿದ್ದಾರೆ, ಆ ನಿರ್ಧಾರ ಕೈಗೊಂಡಿದ್ದನ್ನು ಸಾಕಾರಗೊಳಿಸುವಂಥ ಜವಾಬ್ದಾರಿ ರಂಭಾಪುರಿ ಧರ್ಮಪೀಠದ ಮೇಲಿದೆ. ಮತ್ತು ಈ ಮಠದ ಏನು ಪರಂಪರೆಯಲ್ಲಿ ಬಂದಂಥ ಎಲ್ಲ ಶಿಷ್ಯ ಸದ್ಭಕ್ತರು ಮಹಾಪೀಠದ ಒಂದು ಸದಾಶಯ, ಶ್ರೀಗಳವರ ಸದಿಚ್ಛೆಯಂತೆ ಮುಂದಿನ ಎಲ್ಲ ಕಾರ್ಯಗಳಿಗೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸುವಂಥ ಈ ಪರಂಪರೆ, ಈ ಮಠದ ಪರಂಪರೆ ಅನೂಚಾನವಾಗಿ ಮುಂದುವರಿಲಿಕ್ಕೆ ಒಂದು ನಿರ್ಣಯವನ್ನು ಜಗದ್ಗುರುವರು ಕೈಗೊಳ್ತಾ ಇದ್ದಾರೆ. ಅದಕ್ಕೆ ಈ ಮಠದ ಪ್ರಮುಖರು, ಸದ್ಭಕ್ತರು ರಂಭಾಪುರಿ ಧರ್ಮಪೀಠದಲ್ಲಿ ಮಾರ್ಚ್ 6ರಿಂದ ಜಯಂತಿ ಮುಗಿಯೋ ತನಕ ಜಗದ್ಗುರು ರಂಭಾಪುರಿ ಪೀಠದಲ್ಲೇ ವಾಸ್ತವ್ಯ ಇರ್ತಾ ಇದೆ. ಅಂಥ ಸಂದರ್ಭದಲ್ಲಿ ಪ್ರಮುಖ ಭಕ್ತರು ಆಗಮಿಸಿದಾಗ ಒಂದು ನಿರ್ಣಯವನ್ನು ಕೈಗೊಂಡು ಮುಂದಿನ ಶ್ರೀ ಗುರು ಪಟ್ಟಾಧಿಕಾರ ಮಹೋತ್ಸವದ ನಿಶ್ಚಿತವಾದಂಥ ದಿನಾಂಕವನ್ನು ತಿಳಿಸುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಏನು ಸಮಾಧಿ ಕಾರ್ಯ ಇದೆ, ಆ ಎಲ್ಲ ಸಮಾಧಿ ಕಾರ್ಯಗಳು ಇಲ್ಲಿರ್ತಕ್ಕಂಥ ರೇಣುಕಾ ಶಿವಾಚಾರ್ಯ ಸ್ವಾಮಿಗಳು, ಇನ್ನುಳಿದಂಥ ಎಲ್ಲ ಮಠಾಧೀಶರ ಸಮಕ್ಷಮದಲ್ಲಿ ಬಹುಶಃ ಅವರು ಇರುವಾಗಲೇ ಅವರ ಸಮಾಧಿ ಕಟ್ಟಡವನ್ನು ಶ್ರೀಗಳವರು ಪೂರ್ಣ ಮಾಡಿದರು. ಬಹುಶಃ ನಾವು ಅವ್ರಿಗೆಂದ್ವಿ, ನೀವು ಯಾಕೆ ಇಷ್ಟು ಬೇಗ ಮಾಡಿದ್ರಿ ಅಂತ. ಬಹುಶಃ ಅವರಿಗೆ ಗೊತ್ತಿರಬೇಕು. ಬಹುಶಃ ನಾನು ಬಹಳ ವರ್ಷ ಬದುಕಾಕಿಲ್ಲ, ಅದಕ್ಕೆ ಒಂದು ಮಂದಿರ ನಿರ್ಮಾಣ ಮಾಡಿದರೆ ಒಳ್ಳೆಯದಂತ ಮಾಡಿದೇನೆ ಬುದ್ಧಿ ಅಂದರು. ಅವತ್ತು ಕೂಡ ಮಂಗಲಾಕ್ಷತೆ ಹಾಕಿದ್ವಿ. ಅವರ ಪುಣ್ಯ ಬಹಳ ದೊಡ್ಡದಿದೆ, ಪೀಠದ ಮೇಲೆ ಇಟ್ಟಿರುವಂಥ ಅಭಿಮಾನ ಬಹಳ ದೊಡ್ಡದಿದೆ. ಬಹುಶಃ ನಾವು ಬೇರೆ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಇದ್ದರೆ ಬರಲಿಕ್ಕೆ ಆಗ್ತಾ ಇದ್ದಿಲ್ಲ. ಆದರೆ ಇವತ್ತು ಹೊಳೆ ನರಸೀಪುರ ತಾಲೂಕಿನ ನಿಡೋಣಿಯಲ್ಲಿ ಒಂದು ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮ ಇರೋದರಿಂದ ರಾತ್ರಿ ನಾವು ಹೊಳೆ ನರಸೀಪುರ ಪಟ್ಟಣಕ್ಕೆ ನಾವು ಬಂದ್ವಿ. ಹೀಗಾಗಿ ಈ ಒಂದು ಅಂತ್ಯೇಷ್ಟಿ ಕಾರ್ಯದಲ್ಲಿ ಕೂಡ ಜಗದೊಳರು ಪಾಲ್ಗೊಳ್ಳುವಂಥ ಒಂದು ಅವಕಾಶ ಏನು ಬಂತು, ಅದು ಬಹುಶಃ ಜಗದ್ಗುರು ರೇಣುಕಾಚಾರ್ಯರು ಕ್ಷೇತ್ರನಾಥ ವೀರಭದ್ರ ಸ್ವಾಮಿ ಒದಗಿಸಿಕೊಟ್ಟಂಥ ಅವರು ಮಾಡಿದಂಥ ಪುಣ್ಯದ ಫಲದಿಂದ ಇವತ್ತು ಜಗದ್ಗುರುವರ ಆಗಮನಕ್ಕೆ ಕಾರಣವಾಗಿದೆ ಅನ್ನುವಂಥ ಮಾತನ್ನು ಹೇಳಿ, ಈಗಾಗಲೇ ಅವರ ಪವಿತ್ರವಾದಂಥ ಪಾರ್ಥಿವ ಶರೀರಕ್ಕೆ ಜಗದ್ಗುರು ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆಯನ್ನು ಮಾಡಿ ಸಂಸ್ಕಾರಗೊಳಿಸಿದ್ದೇವೆ. ಅದನ್ನು ಅತ್ಯಂತ ಜೋಪಾನವಾಗಿ ಸಮಾಧಿ ಕಾರ್ಯವನ್ನು ಪೂರ್ಣ ಮಾಡುವಂಥ ಜವಾಬ್ದಾರಿ ಎಲ್ಲ ಭಕ್ತರದ್ದು ಇದೆ. ಯಾರೂ ಕೂಡ ಯಾವುದೇ ರೀತಿಯಾದಂಥ ಅಸಮಾಧಾನಕ್ಕಾಗಲಿ ಅಥವಾ ಉದ್ವೇಗಕ್ಕೆ ಒಳಗಾಗುವಂಥದ್ದಾಗಲಿ ಯಾರೂ ಕೂಡ ಮಾಡುವಂಥ ಅವಕಾಶ ಬೇಡ. ಈ ಮಠದ ಪರಂಪರೆಯಂತೆ ರಂಭಾಪುರಿ ಪೀಠದ ಒಂದು ಪರಂಪರೆಯಲ್ಲಿ ಬೆಳೆದಂಥ ಕರ್ಪಲೊಳ್ಳಿ ಶಾಖಾ ಮಠ ಇದು ಉತ್ತರೋತ್ತರವಾಗಿ ಭವ್ಯ ಭವಿಷ್ಯತ್ತಿನಲ್ಲಿ ಬೆಳೀಲಿಕ್ಕೆ ಏನೇನು ಸಾಧ್ಯತೆ ಆ ಎಲ್ಲ ಮಾರ್ಗದರ್ಶನವನ್ನು ಶ್ರೀಪೀಠ ಈ ಮಠದ ಎಲ್ಲ ಸದ್ಭಕ್ತರಿಗೆ ಈ ಸಂದರ್ಭದಲ್ಲಿ ಭರವಸೆಯ ಒಂದು ಸಂದೇಶವನ್ನು ಕೊಡ್ತಾ, ಇದಕ್ಕಿಂತ ಹೆಚ್ಚಿಗೆ ಹೇಳುವಂಥದ್ದೇನೂ ಇಲ್ಲ. ಶ್ರೀಗಳವರು ಬಹಳ ಮಠಕ್ಕಾಗಿ ತಮ್ಮ ರಕ್ತವನ್ನೇ ತೆಗೆದು ಈ ಮಠವನ್ನು ಕಟ್ಟಿದ್ದು, ಎಲ್ಲ ಭಕ್ತರ ಪ್ರೀತಿ ವಿಶ್ವಾಸಗಳನ್ನು ಗಳಿಸಿಕೊಂಡಿದ್ದು ಮತ್ತು ಅವರ ನಂಬಿದಂಥ ಭಕ್ತರು ಅವ್ರಿಗೇನು ಸಹಾಯ ಮಾಡಿದರು ಅದನ್ನು ಯಾವತ್ತೂ ಅವರು ನೆನಪಿಸ್ತಾ ಇದ್ರು. ಬಹುಶಃ ರೇಣುಕಾಚಾರ್ಯ ಹೆಸರಿನಲ್ಲಿ ಕಟ್ಟಿದಂಥ ವಿದ್ಯಾಲಯವಾಗಲಿ, ಈ ಮಠದ ನವೀಕರಣ ಮತ್ತು ಇಲ್ಲಿರ್ತಕ್ಕಂಥ ಗೋಶಾಲೆ, ದಾಸೋಹ ಮಂದಿರ, ಯಾತ್ರಿ ನಿವಾಸ ಇವೆಲ್ಲವುಗಳನ್ನು ಶಾಸಕರ ಸಮಕ್ಷಮದಲ್ಲಿ 3-4 ತಿಂಗಳ ಹಿಂದೆ ಬಂದು ಉದ್ಘಾಟನೆ ಮಾಡಿ ಆಶೀರ್ವಾದ ಮಾಡಿದ್ವಿ. ಇನ್ನೂ ಹತ್ತಾರು ವರ್ಷ ಅವರು ಬದುಕಿ ಬಾಳಿದ್ರೆ ನಮಗಂತೂ ಬಹಳ ಸಂತೋಷ ಇತ್ತು. ಆದರೆ ಪಕ್ವವಾದಂಥ ಫಲಗಳನ್ನು ಭಗವಂತ ಭೂಲೋಕದಲ್ಲಿ ಬಿಡೋದಿಲ್ಲ, ತನಗೆ ಬೇಕು ಅಂತ ಎತ್ಕೊಳ್ತಾನಂತ. ಹಾಗೆ ಶ್ರೀಗಳವರ ಪಕ್ವವಾದಂಥ ಜೀವನ ಇವತ್ತು ಪರಮಾತ್ಮನಲ್ಲಿ ಲೀನವಾಗಿದೆ. ಜಗದ್ಗುರು ರೇಣುಕಾಚಾರ್ಯ ಪಾದದಲ್ಲಿ ಅವರು ಸಮ್ಮಿಲಿತರಾಗಿದ್ದಾರೆ. ಅಗಲಿದಂಥ ಅವರ ಪವಿತ್ರ ಆತ್ಮಕ್ಕೆ ಭಗವಂತ ಭಗವತ್ಪಾದ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು ಚಿರಶಾಂತಿಯನ್ನು ಅನುಗ್ರಹಿಸಲಿ. ಅವರ ಅಗಲಿಕೆಯಿಂದ ಉಂಟಾದಂಥ ದುಃಖವನ್ನು ಸಹಿಸಿಕೊಳ್ಳುವಂಥ ಶಕ್ತಿಯನ್ನು ಭಗವಂತ ಈ ಮಠದ ಎಲ್ಲ ಶಿಷ್ಯ ಸದ್ಭಕ್ತ ಮಂಡಳಿಯವರಿಗೆ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಅತ್ಯಂತ ಒಂದು ಅಭಿಮಾನದಿಂದ ಈ ಶ್ರದ್ಧಾಂಜಲಿ ಸಭೆಯಲ್ಲಿ ಅವರಿಗೆ ಗೌರವದ ನುಡಿಗಳನ್ನು ಅರ್ಪಿಸಿ ಆಶೀರ್ವಾದವನ್ನು ಕರುಣಿಸ್ತಾ ಇದ್ದೇವೆ. ಒಟ್ಟಾರೆ ಈ ಒಂದು ಸಮಾಧಿ ಕಾರ್ಯದಲ್ಲಿ ಪಾಲ್ಗೊಂಡಂಥ ಸಕಲ ಸದ್ಭಕ್ತರಿಗೂ, ಮಾನ್ಯ ಶಾಸಕರಾದಂಥ ರವಿಶಂಕರ್ ಅವರಿಗೂ, ಅವರ ಎಲ್ಲ ಅಪಾರ ಅಭಿಮಾನಿ ಬಳಗಕ್ಕೂ ಪರಮದಯಾಳು ಪಾರ್ವತಿ ಪರಮ.